ಇಲ್ಲಿ ನೋಡಬಹುದು, ಇಲ್ಲಿರ್ತಕ್ಕ ಶ್ರೀ ಬಂಧು ಶತಪುರೇಶ ದೇವಸ್ಥಾನ. ಶ್ರೀ ಬಂಧು ಶತಪುರೇಶ ಎಂಬ ಅಭಿಧಾನದಿಂದ ಭಕ್ತರ ಮನದಲ್ಲಿ ನೆರೆ ಊರಿರ್ತಕ್ಕಂಥ ತುಂಬಾ ಜಾಗೃತವಾಗಿರ್ತಕ್ಕಂಥ ಹನುಮ, ಭೀಮ ಮತ್ತು ಮಧ್ವ ಈ ಮೂರು ರೂಪ ನೀವು ಇಲ್ಲಿ ನೋಡಬಹುದು. ಈ ಒಂದು ಮೂರ್ತಿಯ ಮುಖ ಏನಾಗಿದೆ ಅಂತಂದ್ರೆ ಭೀಮನ ಅವತಾರ ಇದೆ. ಅಂದ್ರೆ ತ್ರೇತಾಯುಗದಲ್ಲಿ ಭೀಮನ ಒಂದು ಅವತಾರ ಆದ್ರೆ ಈ ಒಂದು
ದಲ್ಲಿ ಬಳಗನೂರು ಗ್ರಾಮದ ಜೋಶಿ ಮನೆತನದವರು ಮತ್ತು ಗದ್ದಿಗೌಡ ಮನೆತನದವರು ಮತ್ತು ಪೂಜಾರ ಮನೆತನದವರದ ಹಿರಿಯರಿಗೆ ಒಂದು ಸ್ವಪ್ನದಲ್ಲಿ ಬಂದು ನಾನು ಈ ರೀತಿ ಈ ಬಳಗನೂರು ಪಟ್ಟಣದಲ್ಲಿ ಚಿಗ್ಯಾಳದಲ್ಲಿ ಬಂದಿದ್ದೀನಿ ಎಂಬ ಒಂದು ಸುದ್ದಿಯನ್ನ ತಿಳಿಸಿದಾಗ ಎಲ್ಲ ಇರ್ತಕ್ಕಂಥ ಒಂದು ಈ ಗ್ರಾಮೀಣ ಭಾಷೆಯಲ್ಲಿ ಕೌದಿ ಅನ್ನೋ ಒಂದು ಪದವನ್ನು ಬಳಸ್ತಾರೆ. ಆ ವಸ್ತು ಆ ಒಂದು ಚಾದಾರದಲ್ಲಿ ನಾನು ತೆಗೆದುಕೊಂಡು ಹೋಗ್ರಿ, ತೆಗೆದುಕೊಂಡು ಹೋಗಿ ನಾನು ಅದನ್ನ ಮುಂದೆ ಹೇಗೆ ಅಂತ ಹೇಳ್ತೇನೆ ಅಂತ ಹೇಳಿದಾಗ ಎಲ್ಲಾರು ಹೋದ್ರು.
ಭಗವದ್ಭಕ್ತರೇ, ದರ್ಶನ ಸಂದರ್ಶನ ವಿತ್ harshavardhanಕ್ಕೆ ಸ್ವಾಗತ. ನಾವು ಇಂದು ದರ್ಶನ ಮಾಡಲು ಬಂದಿರತಕ್ಕಂಥ ದೇವಸ್ಥಾನ ಬಂದು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಶಾಸನಗಳ ಪ್ರಕಾರ ಹಿರಿಯ ಬಳೆಗಾರನೂರು, ರೂಢಿನಾಮದಲ್ಲಿರ್ತಕ್ಕಂಥದ್ದು ಏನಂತಂದ್ರೆ ಬಳಗನೂರು. ಈ ಕರ್ನಾಟಕದ ಪ್ರಾಚೀನ ಗ್ರಾಮಗಳಲ್ಲೊಂದಾಗಿದ್ದು 12ನೇ ಶತಮಾನದಲ್ಲಿ ಮುಖ್ಯ ಅಗ್ರಹಾರವಾಗಿತ್ತು. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ, ನಗರೇಶ್ವರ ದೇವಸ್ಥಾನ ಹಾಗೂ ಶ್ರೀ ನಾಗಭೂಷಣ ದೇವಸ್ಥಾನಗಳು ಪ್ರಮುಖವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಈ ಒಂದು ಗ್ರಾಮದ ಕೀರ್ತಿಯನ್ನು ತಂದಿರತಕ್ಕಂಥ ಮತ್ತೊಂದು ದೇವಸ್ಥಾನ ಯಾವ್ದಪ್ಪ ಅಂತಂದದ್ದು 200 ವರ್ಷಗಳ ಹಿಂದೆ ನಿರ್ಮಾಣವಾಗಿರ್ತಕ್ಕಂಥ ವಾಯು ಅವತಾರಗಳಾಗಿರ್ತಕ್ಕಂಥ ತ್ರೇತಾಯುಗದಲ್ಲಿ ಹನುಮ, ದ್ವಾಪರ ಯುಗದಲ್ಲಿ ಭೀಮ ಹಾಗೂ ಕಲಿಯುಗದಲ್ಲಿ ಮಧ್ವ ಮೂರು ಅವತಾರಗಳನ್ನು ಒಂದೇ ಮೂರ್ತಿಯಲ್ಲಿರ್ತಕ್ಕಂಥ ಬಹಳ ಜಾಗೃತವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಅದು ಯಾವ ದೇವಸ್ಥಾನಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಅದು ಶ್ರೀ ಬಂಧು ಶತಪುರೇಶ ದೇವಸ್ಥಾನ. ನೀವು ಇಲ್ಲಿ ನೋಡಬಹುದು, ಇಲ್ಲಿರ್ತಕ್ಕ ಶ್ರೀ ಬಂಧು ಶತಪುರೇಶ ದೇವಸ್ಥಾನ. ಶ್ರೀ ಬಂಧು ಶತಪುರೇಶ ಎಂಬ ಅಭಿಧಾನದಿಂದ ಭಕ್ತರ ಮನದಲ್ಲಿ ನೆರೆ ಊರಿರ್ತಕ್ಕಂಥ ತುಂಬಾ ಜಾಗೃತವಾಗಿರ್ತಕ್ಕಂಥ ಹನುಮ, ಭೀಮ ಮತ್ತು ಮಧ್ವ ಈ ಮೂರು ರೂಪಗಳನ್ನು ಒಂದೇ ಮೂರ್ತಿಯಲ್ಲಿರ್ತಕ್ಕಂಥ ವಿರಳಾತಿ ವಿರಳ ಆಗಿರ್ತಕ್ಕಂಥ ಒಂದು ದೇವಸ್ಥಾನಗಳಲ್ಲಿ ಒಂದು ಪ್ರಮುಖವಾದ ದೇವಸ್ಥಾನ ಅದು ಯಾವ್ದಂದ್ರೆ ಈ ಬಂಧು ಶತಪುರೇಶ ದೇವಸ್ಥಾನ. ಈ ದೇವಸ್ಥಾನವನ್ನು ನಾವೇನ್ ಮಾಡೋಣ ಅಂತ ಆ ದೇವರ ದರ್ಶನವನ್ನು ತಗೊಂಡು ಸಂದರ್ಶನದಲ್ಲಿ ಸಂಪೂರ್ಣ ಮಾಹಿತಿ ಏನ್ ಮಾಡೋಣ ಅಂತಂದ್ರೆ ನಾವು ತಗೊಳ್ಳೋಣ ಬನ್ನಿ. ನಾವೀಗ ಈ ಒಂದು ದೇಗುಲದ ಏನ್ ಮಾಡೋಣ ಅಂದ್ರೆ ದ್ವಾರ ಮಂಟಪವನ್ನು ನೀವು ಇಲ್ಲಿ ನೋಡ್ಬೋದು. ಸುಮಾರು 200 ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನ ನಿರ್ಮಾಣವಾಗಿದ್ದು ಕಾಲ ಕಾಲಕ್ಕೆ ಜೀರ್ಣೋದ್ಧಾರ ಆಗಿದ್ದಾಗ ಏನಾಗಿದೆ ಅಂದ್ರೆ ಸಣ್ಣ ಪುಟ್ಟ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಏನಾಗಿದೆ ಅಂದ್ರೆ ಈ ಒಂದು ದೇವಸ್ಥಾನದಲ್ಲಿ ಆಗ್ತಾ ಬಂದಿದೆ. ಇನ್ನು ಮುಂದೆ ಹೋಗ್ತಾ ಇದೆ ಅದು. ನೀವು ಬರ್ಬೋದು. ಈಗ ನಾವು ಮುಖ್ಯ ದ್ವಾರದಿಂದ ಒಳಗಡೆ ಬಂದಾಗ ನೋಡ್ಬೋದು. ನಾವು ಮುಖ್ಯ ದ್ವಾರದಿಂದ ಒಳಗಡೆ ಬಂದಾಗ ನಮಗೇನ್ ಸಿಗುತ್ತಂದ್ರೆ ಇಲ್ಲೊಂದು ಮುಖಮಂಟಪ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು ಈ ಮುಖಮಂಟಪ. ಈ ಮುಖಮಂಟಪದಿಂದ ನಾವು ಹಾಗೆ ಒಳಗಡೆ ಹೋದಾಗ ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇದು ಸಭಾ ಮಂಟಪ. ನೀವು ನೋಡ್ಬೋದು, ಇದು 200 ವರ್ಷಗಳ ಪುರಾತನವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಅದೇ ಒಂದು ಶೈಲಿಯಲ್ಲಿ ಏನಾಗಿದೆ ಅಂದ್ರೆ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಏನಾಗುತ್ತೆ ಅಂದ್ರೆ ಈ ಸ್ತಂಭಗಳು ನೋಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ಗೊತ್ತಾಗುತ್ತೆ. ಸೊ ಹಾಗೆ ನಾವೇನ್ ಮಾಡೋಣ ಅಂತಂದ್ರೆ 3 ಅವತಾರಗಳನ್ನು ಒಳಗೊಂಡಿರ್ತಕ್ಕಂಥ ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಅದನ್ನ ನಾನು ಹಾಗೆ ಹೇಳಿದ್ನಲ್ಲ, ಶ್ರೀ ಬಂಧು ಶತಪುರೇಶ ದೇವರ ಒಂದು ದರ್ಶನವನ್ನು ಏನ್ ಮಾಡೋಣ ಅಂತಂದ್ರೆ ನಾವು Darshana Sandarshana ಈ ಒಂದು ಯೂಟ್ಯೂಬ್ ಅಲ್ಲಿ ಮಾಡೋಣ. ದಯವಿಟ್ಟು ಆ ಒಂದು ದೇವರ ದರ್ಶನವನ್ನು ಮಾಡೋದಕ್ಕಿಂತ ಮುಂಚೆ ಈ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗೆ ಮುಂದೆ ಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ಗಳಿಗಾಗಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಬೆಲ್ ಐಕನ್ ಅನ್ನು ಹೀಗೆ ಪ್ರೆಸ್ ಮಾಡಿ. ಬನ್ನಿ, ನಾವೀಗ ಏನ್ ಮಾಡೋಣ ಅಂತಂದ್ರೆ ಶ್ರೀ ಬಂಧು ಶತಪುರೇಶ ಹನುಮ ಭೀಮ ಮಾಧ್ವ 3 ಅವತಾರಗಳು ಹೊಂದಿರತಕ್ಕಂಥ ಈ ಒಂದು ದೇವರ ದರ್ಶನವನ್ನು ನಾವು ಏನ್ ಮಾಡೋಣ ಅಂತಂದ್ರೆ ಈಗ ಮಾಡೋಣ ಬನ್ನಿ. ಭಕ್ತರೇ, ನೀವು ಇಲ್ಲಿ ನೋಡಬಹುದು, ಈ ಒಂದು ಮೂರ್ತಿಯ ಮುಖ ಏನಾಗಿದೆ ಅಂತಂದ್ರೆ ಭೀಮನ ಅವತಾರ ಇದೆ. ಅಂದ್ರೆ ತ್ರೇತಾಯುಗದಲ್ಲಿ ಭೀಮನ ಒಂದು ಅವತಾರ. ಈ ಒಂದು ಮೂರ್ತಿಯ ದೇಹ ಏನಾಗಿದೆ ಅಂತಂದ್ರೆ ಕಲಿಯುಗದಲ್ಲಿ ಅವತಾರ ಮಾಡಿರ್ತಕ್ಕಂಥ ಮಧ್ವಾಚಾರ್ಯರು, ಅಂದ್ರೆ ಮಧ್ವ ಒಂದು ದೇಹ ಏನಾಗಿದೆ ಅಂತಂದ್ರೆ ಈ ಮೂರ್ತಿಯಲ್ಲಿ ಇದೆ. ಅದೇ ರೀತಿ ಈ ಒಂದು ಮೂರ್ತಿಯ ನಾವು ಕಾಲನ್ನು ನೋಡಿದಾಗ ಏನಾಗ್ತಿದೆ ಅಂದ್ರೆ ಇದು ಹನುಮ ಅವತಾರದ ಏನಾಗಿದೆ ಅಂದ್ರೆ ಹನುಮಂತನ ಕಾಲುಗಳು ಏನಾಗ್ತದೆ ನಮ್ಗೆ ಸಿಗುತ್ತದೆ. ಇಂಥ ಒಂದು ಅದ್ಭುತವಾದಂತ ತುಂಬಾ ಜಾಗೃತವಾಗಿರ್ತಕ್ಕಂಥ ಒಂದು ದೇವಸ್ಥಾನಗಳು ಏನಾಗ್ತದೆ ನಮ್ಗೆ ಬಹಳ ವಿರಳವಾಗಿ ಏನಾಗ್ತದೆ ನೋಡಲು ಸಿಗ್ತದೆ. ಅಂಥ ಒಂದು ದೇವರ ದರ್ಶನವನ್ನು Darshana Sandarshana ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆ ಮಾಡ್ತಕ್ಕಂಥ ಒಂದು ಕಿರು ಪ್ರಯತ್ನ. ಭಗವದ್ಭಕ್ತರೇ, ಶ್ರೀ ಬಂಧು ಶತಪುರೇಶ ಈ ಒಂದು ದೇವರ ಮಹಿಮಾಶಯಗಳು ಹಾಗೂ ಇತಿಹಾಸ ಸಂಪೂರ್ಣ ಮಾಹಿತಿಯನ್ನು ನಾವೇನ್ ಮಾಡೋಣ ಅಂತಂದ್ರೆ ಈ ಗ್ರಾಮದ ನಿವಾಸಿಯಾಗಿರ್ತಕ್ಕಂಥ ಹಾಗೂ ಈ ಒಂದು ದೇವಸ್ಥಾನದ ಇತಿಹಾಸವನ್ನು ಬಲ್ಲವರಿರ್ತಕ್ಕಂಥ ಶ್ರೀ ರಾಘವೇಂದ್ರ ಕುಲಕರ್ಣಿ ಇವರಿಂದ ಏನ್ ಮಾಡೋಣ ಅಂದ್ರೆ ನಾವು ಸಂಪೂರ್ಣ ಮಾಹಿತಿಯನ್ನು ಸಂದರ್ಶನಲ್ಲೇ ತಗೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಬಹಳ ಅಪರೂಪವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಅಂದ್ರೆ ಸಾಮಾನ್ಯವಾಗಿ ಎಲ್ಲಾ ಗ್ರಾಮಗಳಲ್ಲಿ ಆಂಜನೇಯ ಸ್ವಾಮಿ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಆದ್ರೆ ಕೆಲವೊಂದು ದೇವಾಲಯಗಳು ಏನಾಗಿರ್ತವೆ ಅಂತಂದ್ರೆ ಬಹಳ ವಿಶೇಷವಾಗಿರುತ್ತವೆ. ಅದರಲ್ಲಿ ಅಂದ್ರೆ ಈ ಒಂದು ದೇವಸ್ಥಾನ ಏನಾಗಿದೆ ಅಂದ್ರೆ ಹನುಮ, ಭೀಮ ಮತ್ತು ಮಧ್ವ ಈ 3 ಅವತಾರಗಳು ಅಂದ್ರೆ treta yuga, dvapara yuga ಮತ್ತು ಕಲಿಯುಗದಲ್ಲಿ ಅವತಾರ ಮಾಡಿರ್ತಕ್ಕಂಥ ವಾಯು ಅವತಾರಗಳಿರ್ತಕ್ಕಂಥ ಒಂದು ಈ ದೇವರು ಒಂದೇ ಮೂರ್ತಿಯಲ್ಲಿರ್ತಕ್ಕಂಥ ಒಂದು ವಿಶೇಷತೆ ಸರ್. ಅಂಥ ಒಂದು ದೇವಸ್ಥಾನದ ಇತಿಹಾಸ ಏನಿದೆ ಸರ್, ಇದರ ಹಿನ್ನೆಲೆ ಏನಿದೆ, ಆಮೇಲೆ ಈ ದೇವರ ಮಹಿಮೆಗಳೇನಿದೆ ಅಂತಕ್ಕಂಥದ್ದು ತಾವು ತಿಳಿಸ್ಕೊಡ್ಬೇಕು.
ನಮಸ್ಕಾರ. ಈ ಬಳಗನೂರಿನ ಆರಾಧ್ಯ ದೇವರಾದಂಥ ಶ್ರೀ ಬಂಧುಶತಪುರುಷ ದೇವರು ಈ ಬಳಗನೂರಿನ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಹಿರಿಯಳ್ಳದ ಪಕ್ಕದಲ್ಲಿರ್ತಕ್ಕಂಥ ಚಿಗೆಹಳ್ಳ, ಆ ಒಂದು ಚಿಗೆಹಳ್ಳದಲ್ಲಿ ಬಂದಿರತಕ್ಕಂಥ ಈ ಬಂಧುಶತಪುರುಷ ದೇವರು ಪ್ರಾರಂಭದಲ್ಲಿ ಅಲ್ಲಿ ಬಂದಾಗ ಬೋರಲವಾಗಿ ಬಿದ್ದಿದ್ದು, ತದನಂತರದಲ್ಲಿ ಬಳಗನೂರು ಗ್ರಾಮದ ಜೋಶಿ ಮನೆತನದವರು ಮತ್ತು ಗದ್ದಿಗೌಡರ ಮನೆತನದವರು ಮತ್ತು ಪೂಜಾರ ಮನೆತನದವ್ರದ ಹಿರಿಯರಿಗೆ ಒಂದು ಸ್ವಪ್ನದಲ್ಲಿ ಬಂದು ನಾನು ಈ ರೀತಿ ಈ ಬಳಗನೂರು ಪಟ್ಟಣದಲ್ಲಿ ಚಿಗ್ಯಾಳದಲ್ಲಿ ಬಂದಿದ್ದೀನಿ ಎಂಬ ಒಂದು ಸುದ್ದಿಯನ್ನ ತಿಳಿಸಿದಾಗ ಎಲ್ಲ ಹಿರಿಯರೆಲ್ಲ ಸೇರಿ ಬಳಗನೂರು ಗ್ರಾಮದ ಸಕಲ ಸದ್ಭಕ್ತರೆಲ್ಲ ಸೇರಿಸ್ಕೊಂಡು ಈ ವಿಷಯವನ್ನ ತಿಳಿಸಿದಾಗ ಎಲ್ಲಾರು ಸೇರಿ ಆ ಒಂದು ದೇವಸ್ಥಾನದ ಮೊದಲು ನೋಡೋಣ ಅಂತ ಹೋಗಿದ್ರು. ಇದು ಸ್ವಪ್ನದಲ್ಲಿ ಬಂದಿರೋ ವಿಷಯ ಹೇಗಿದೆ ನೋಡೋಣ ಅಂತ ಹೋದಾಗ ಆ ಚಿಗ್ಯಾಳದಲ್ಲಿ ಈ ಒಂದು ದೇವರು, ವಿಶಾಲವಾದ ಈ ದೇವರು ಬೋರ್ಲವಾಗಿ ಬಿದ್ದಿತ್ತು. ಅದನ್ನು ತೆಗೆದು ಅದನ್ನು ಸೀದಾ ಮಾಡಿ ಮಲಗಿಸಿದಾಗ ಬಹಳ ವಿಶಾಲವಾದಂಥ ಒಂದು ಸುಮಾರು 6 ಅಡಿಯಷ್ಟು ಎತ್ತರ ಮತ್ತು 4 ಅಡಿಯಷ್ಟು ಅಗಲಿರ್ತಕ್ಕಂಥ ಈ ದೇವರು ಇದ್ದಿದ್ದು ಗೊತ್ತಾಯ್ತು. ಗೊತ್ತಾದ ನಂತರ ಬಳಗನೂರು ಗ್ರಾಮದ ಎಲ್ಲರಿಗೂ ಈ ವಿಷಯವನ್ನು ತಿಳಿಸಿದಾಗ ಎಲ್ಲರೂ ವಿಜೃಂಭಣೆಯಿಂದ ಈ ಭಜನೆ, ಡೊಳ್ಳು, ಇನ್ನು ಎಲ್ಲ ಬಾಜಾ ಭಜಂತ್ರಿಗಳ ಮುಖಾಂತರವಾಗಿ ಊರಿನ ಎಲ್ಲ ಸುಮಂಗಲಿಯರೆಲ್ಲರೂ ಸೇರಿ ಕಳಸ ಕನ್ನಡಿಯೊಂದಿಗೆ ಆ ಒಂದು ಸ್ಥಳದಲ್ಲಿ ಹೋಗಿ ನೋಡಿದಾಗ ಆ ದೇವರು ಇದ್ದದ್ದನ್ನ ಗೊತ್ತಾಯ್ತು. ಎಲ್ಲರಿಗೂ ಗೊತ್ತಾದ್ಮೇಲೆ ಈ ದೇವರನ್ನ ನಾವು ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದೊಂದು ವಿಷಯ ಬಂದಾಗ ಎಲ್ಲರೂ ಆಗಿನ ಕಾಲದಲ್ಲಿ ಈ ರೀತಿ ವ್ಯವಸ್ಥೆ ಇರಲಿಲ್ಲ. ಅವಾಗ ಏನು ಮಾಡಿದಾರೆ ಎಲ್ಲ ಸೇರಿ, ಅವಾಗಿನ ರೈತರೆಲ್ಲ ಸೇರಿ ಒಂದು ಬಂಡಿ, ಏನೋ ರೈತರು ಬಳಸ್ತಕ್ಕಂಥ ಒಂದು ಬಂಡಿಯಲ್ಲಿ ತರಬೇಕು ಅನ್ನೋ ವಿಚಾರ ಅಂತ ಹೋದಾಗ ಆದ್ರೆ ಅದು ಆಗ್ಲಿಲ್ಲ. ಆಮೇಲೆ ಮತ್ತೆ ಅದು ದೇವರು ಬಂಧುಶತಪುರೇಶ ದೇವರು ಮತ್ತೆ ಒಂದು ಸ್ವಪ್ನದಲ್ಲಿ ಕಾಣಿಸಿಕೊಂಡು ನನಗೆ ಈ ರೀತಿ ಎಲ್ಲ ಬೇಕಿಲ್ಲ, ನೀವೇನೋ ದಿನನಿತ್ಯ ಮನೆಯಲ್ಲಿ ಬಳಸ್ತಕ್ಕಂಥ ಒಂದು ಗ್ರಾಮೀಣ ಭಾಷೆಯಲ್ಲಿ ಕೌದಿ ಅನ್ನೋ ಒಂದು ಪದವನ್ನು ಬಳಸ್ತಾರೆ. ಆ ವಸ್ತು ಆ ಒಂದು ಚಾದಾರದಲ್ಲಿ ನಾನು ತೆಗೆದುಕೊಂಡು ಹೋಗ್ರಿ, ತೆಗೆದುಕೊಂಡು ಹೋಗಿ ನಾನು ಅದನ್ನ ಮುಂದೆ ಹೇಗೆ ಅಂತ ಹೇಳ್ತೇನೆ ಅಂತ ಹೇಳಿದಾಗ ಎಲ್ಲಾರು ಹೋದ್ರು. ಹೋದಾಗ ಮತ್ತೆ ಎಲ್ಲರಿಗೂ ಒಂದು ಪ್ರಶ್ನೆ ಕಾಡ್ಲಕತ್ತಿ ಎಲ್ಲರಿಗೂ, ಇಷ್ಟೊಂದು ದೊಡ್ಡದಿರ್ತಕ್ಕಂಥ ವಿಗ್ರಹವನ್ನ ಈ ಒಂದು ಸಣ್ಣದಾದಂತ ಒಂದು ಬಟ್ಟೆಯಲ್ಲಿ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಪ್ರಶ್ನೆ ಬಂದಾಗ ಆ ದೇವರು ಮತ್ತೆ ಎಲ್ಲರಿಗೂ ತಿಳಿಸಿ ಹೇಳಿದ್ರು, ನೀವು ಇದೇ ಒಂದು ಬಟ್ಟೆಯಲ್ಲೇ ತೆಗೆದುಕೊಂಡು ಹೋಗ್ರಿ, ನಾನು ನನ್ನನ್ನು ಎತ್ತಬೇಕಾದ್ರೆ ಅತ್ಯಂತ ಹೂವಿನ ರೀತಿಯಲ್ಲ ಹಗುರವಾಗಿ ಆಗ್ತೀನಿ, ಅಲ್ಲೇ ಬರ್ತೀನಿ, ಕೌದಿಯಲ್ಲಿ ಬರ್ತೀನಿ. ಆ ನಂತರ ನೀವು ಎಲ್ಲಿ ಈ ಒಂದು ಕೌದಿ ಅಂದ್ರೆ ಅದು ಅರಿತದೋ ಅಲ್ಲೇ ನನ್ನ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಊರಿನ ಎಲ್ಲ ಸರ್ವ ಸದ್ಭಕ್ತರು ಎಲ್ಲಾರು ಸೇರ್ಕೊಂಡು ಈ ರೀತಿ ಬರ್ಬೇಕಾದ್ರೆ ಈ ಬಳಗನೂರು ಪಟ್ಟಣದ ದಕ್ಷಿಣ ದಿಕ್ಕಿನಲ್ಲಿ ಇರತಕ್ಕಂಥ ಈ ಒಂದು ಸ್ಥಳದಲ್ಲಿ ಬಂದು ಆ ಒಂದು ಕೌದಿ ಅರಿತಂದ್ರು. ಅರಿದಾಗ ಇಲ್ಲಿ ಅರಿದಾಗಿ ದೇವರು ಇಲ್ಲೇ ಸ್ಥಾಪನೆ ಮಾಡೋಕಂತ ವಿಚಾರ ಮಾಡಿದ್ರು. ಅದಕ್ಕಿಂತ ಪೂರ್ವದಲ್ಲಿ ಈ ಸ್ಥಳದಲ್ಲಿ ಮೊದಲೇ ಒಂದು ಆಂಜನೇಯ ದೇವಸ್ಥಾನ ಇತ್ತು.
ಮಲ್ಲಯ್ಯ ಆಂಜನೇಯ ದೇವಸ್ಥಾನ ಇತ್ತು. ಆ ಆಂಜನೇಯ ದೇವಸ್ಥಾನ ಏನಾಯ್ತ್ರಿ, ಕಾಲಕ್ರಮೇಣ ಭೂಗತವಾಗಿ ಹೋಗಿತ್ತು, ಅಂದ್ರೆ ಕಾಣಲಾರ್ದಾಗ ಆಗೋಗಿತ್ತು ಅದು. ಅದೇ ಸ್ಥಳದಲ್ಲಿ ನಾನು ಸ್ಥಾಪನೆ ಮಾಡ್ರಿ. ಅದೇ ರೀತಿ ನನ್ನ ಪಕ್ಕದಲ್ಲೇ ಒಂದು ಮಲ್ಲಯ್ಯ ದೇವಸ್ಥಾನ ಇದೆ, ಮೈಲಾರ ಮಲ್ಲಯ್ಯ ದೇವಸ್ಥಾನ ಇರೋದ್ರಿಂದ ಅದೇ ನನ್ನ ಒಂದು ಸ್ಥಳ ಆಗುತ್ತೆ. ನಾ ಅದೇ ಸ್ಥಳದಲ್ಲಿ ನಿಂತ್ಕೊಂಡು ಬಳಗಾನೂರು ಹಾಗೂ ಸುತ್ತಮುತ್ತಲಿನ ಸಕಲ ಸಾರ್ವಜನಿಕರಿಗೆ ನಾನು ಆಶೀರ್ವಾದಗಳನ್ನು ಕೊಡುತ್ತಾ ಅವರ ಅಭಿಲಾಷೆಗಳೆಲ್ಲ ಈಡೇರಿಸ್ತೀನಿ ಅಂತೇಳಿ ಅವತ್ತಿನಿಂದ ಇವತ್ತಿವರೆಗೂ ಕೂಡ ಈ ದೇವರು ಬಳಗಾನೂರು ಪಟ್ಟಣ ಮತ್ತು ಸುತ್ತಮುತ್ತಲಿನ ಸಕಲ ಗ್ರಾಮಸ್ಥರಿಗೆ ಬೇಡದ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುತ್ತಾ ಅತ್ಯಂತ ಎಲ್ಲ ಊರಿನ ಮತ್ತು ಎಲ್ಲರನ್ನೂ ಸುಖವಾಗಿ ಇಟ್ಟುಕೊಂಡಿದ್ದಾರೆ.
ಒಂದು ವಿಚಾರ ತಿಳಿದು ಬಂದಿರತಕ್ಕಂಥ ಏನಂತಂದ್ರೆ, ಈ ಒಂದು ದೇವರು ಇದೇ ಗ್ರಾಮದಲ್ಲಿ ಮೂಲತಃ ಇದೇ ಗ್ರಾಮದಲ್ಲಿ ಇತ್ತ ಸರ್ ಅದು, ಅಥವಾ ಏನೋ ಬೇರೆ ಎಲ್ಲಾದ್ರೂ ಹಳ್ಳದಲ್ಲಿ ಹರಿದು ಬಂದಿದೆ ಅಂತ ಒಂದು ಪ್ರಶ್ನೆ ಇದೆ ಸರ್. ಇದ್ರ ಯಾವುದು ಸರಿ ಸರ್ ಇದರಲ್ಲಿ?
ಮೂಲತಃ ಈ ಬಂಧುಶತಪುರುಷ ದೇವರು ಮೂಲತಃ ಬಳಗನೂರು ಅವ್ರ ಗ್ರಾಮದ ಅಲ್ಲ. ಇದು ತಾವು ಕೆಲವರು ಗೊತ್ತಿರಂಗೆ ಹೇಳ್ತಿದ್ದಾರೆ. ಕೆಲವರು ಗಜೇಂದ್ರಗಡದ ಈಗೇನೋ ಒಂದು ಕಳಕಮಲ್ಲಯ್ಯ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮಳೆ ಬಂದಾಗ ಗುಡ್ಡದಿಂದ ನೀರು ಪ್ರವಾಹ ಹೆಚ್ಚಾದಾಗ ಅಲ್ಲಿ ಗಜೇಂದ್ರಗಡದಿಂದ ಬಂದಿರತಕ್ಕಂಥ ದೇವರು ಅಂತ ಹೇಳಿ ಕೆಲವರು ಹೇಳ್ತಿದ್ದಾರೆ. ಕೆಲವರು ಇಲ್ಲೇ ಪಕ್ಕದಲ್ಲಿ ಅಂಕ್ಲಿ ಮಠದ ಪಕ್ಕದಲ್ಲಿ ಇರ್ತಕ್ಕಂಥ ಊನೂರು ಗ್ರಾಮದಿಂದ ಬಂದಿದ್ದಾರೆ. ಆವಾಗ ಪ್ರಳಯ ಎಲ್ಲ ಆಯ್ತು, ಆ ಪ್ರಳಯ ಆದಾಗ ಆ ದೇವರು ನಮ್ಮೂರದಿಂದ ಬಂತ ಅಂತೇಳಿ ಆ ರೀತಿ ಊನೂರು ಮತ್ತು ಗಜೇಂದ್ರಗಡ ಅಂತೇಳಿ.
ಭಗವದ್ಭಕ್ತರೇ, ಇಲ್ಲಿಗೆ ಈ ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಈ ದೇವಸ್ಥಾನದಲ್ಲಿರ್ತಕ್ಕಂಥ ಇನ್ನೂ ಬೇರೆ ಒಂದು ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಈ ಬಂಧು ಶತಪುರೇಶ ದೇವರ ಕೃಪಾ ಕಟಾಕ್ಷ ತಮ್ಮೆಲ್ಲರ ಮೇಲೆಲ್ಲ ಅಂತೇಳಿ ಆಶಿಸುತ್ತಾ ಲೋಕ ಸಮಸ್ತ ಸುಖಿನೋ ಭವಂತು.
ನಮಃ.